ಕೃಷ್ಣ ಅವರು ತುಂಬ ಒಳ್ಳೆಯವರು ಕಣೆ, ನನ್ನ ತುಂಬ ಇಷ್ಟಪಡ್ತಾರೆ. ಹಂಗೆ ನನ್ನ ವಿಚಾರಗಳನ್ನ ಅವರು ತುಂಬ ಇಷ್ಟಪಡ್ತಾರೆ. ನಾನು ಹೆಂಗೆ ವರದಕ್ಷಿಣೆ ವಿರೋಧಿ, ಅವರು ಕೂಡ ಅದೇ ಥರ ವರದಕ್ಷಿಣೆ ವಿರೋಧಿ ಅಂತ ಕಣೆ. ಒಟ್ಟಿನಲ್ಲಿ ಒಳ್ಳೆ ಮನಸ್ಸಿದೆ ಅವರಿಗೆ. ನನ್ನ ಅರ್ಥ ಮಾಡ್ಕೊಂಡ್ರು ಒಳ್ಳೆ ಗೆಳೆಯನೇ ಸಿಕ್ಕಿದ್ದಾರೆ ನನಗೆ. ಅವ್ರ ಅಪ್ಪ ಅಮ್ಮನೂ ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ ಕಣೆ. ನಮ್ಮ ಅಪ್ಪ ಅಮ್ಮ ಇಲ್ದಂಗೆ ಅವ್ರ ಅಪ್ಪ ಅಮ್ಮ ಅವ್ರ ಅಮ್ಮನ ಬಾಯಿ ಸ್ವಲ್ಪ ಜೋರು, ಆದರೂ ಏನು ಮಾಡೋಕ್ಕಾಗಲ್ಲ. ಒಳ್ಳೆ ಹುಡುಗ ಸಿಕ್ಕಿದಾಗ ನಾವೇ ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕು ಅಲ್ವಾ? ಇಲ್ಲಾಂದರೆ ಸಂಬಂಧ ಎಲ್ಲಿ ಉಳಿಯುತ್ತೆ? ನಿನ್ನೆ ಎಂಗೇಜ್ಮೆಂಟು ಆಯಿತು ಕಣೆ, ಅರ್ಜೆಂಟಲ್ಲಿ ಕರೆಯೋಕ್ಕಾಗಲಿಲ್ಲ, ಸಾರಿ.
ಏನು ಎಂಗೇಜ್ಮೆಂಟು ಆಯ್ತಾ? ನಾನು ಹೇಳ್ತಾ ಇರ್ಲಿಲ್ವಾ ಹುಡ್ಗನ ನೋಡೋ ರೀತಿಲೇಯ, ನನಗೆ ಅನುಮಾನ ಬಂದಿತ್ತು ಅವನಿನ್ನ ಇಷ್ಟಪಡ್ತೀಯೇನೆ ಅಂತ. ಏನೋ ಒಳ್ಳೆ ಹುಡುಗ ಸಿಕ್ಕಿದಾನೆ ಬಿಡು, ನನಗೆ ಅದೇ ಖುಷಿ ಆಯಿತು. ಈಗಿನ ಕಾಲದಲ್ಲಿ ಎಲ್ಲರೂ ಬರೀ ಐಶ್ವರ್ಯ ಅಂದ ಚಂದನೆ ನೋಡಲ್ಲ ಕಣೆ, ಗುಣ ಮತ್ತು ಒಳ್ಳೆ ಮನಸ್ಸು ನೋಡೋರು ಇರ್ತಾರೆ. ಉದಾಹರಣೆಗೆ ಈ ಗೋವಿಂದನೇ ಸಾಕ್ಷಿ ಅಲ್ವಾ?
ಸರಿ, ವರ್ಕ್ ಮಾಡೋಗು, ಸರ್ ಬಂದರೆ ಏನಾದರೂ ಅನ್ಕೊಳ್ತಾರೆ.
ಹಾಯ್ ದೀಪ ಅವರೇ. ರೀ ದೀಪ ಅವರೇ, ಮಧ್ಯಾಹ್ನ ಊಟಕ್ಕೆ ಬರ್ತೀರಾ? ಇಬ್ಬರು ಒಟ್ಟಿಗೆ ಹೋಗಿ ಊಟ ಮಾಡ್ಕೊಂಬರೋಣ. ಹಂಗೆ ನಾನು ಸಾಮೂಹಿಕ ವಿವಾಹಕ್ಕೆ ಹೆಸರು ಕೊಟ್ಟು ಬಂದೆ ಕಣ್ರಿ.
ನಾನು ಮನೆಯಿಂದನೇ ಬಾಕ್ಸ್ ತಗೊಂಬಂದಿದ್ದೀನಿ ಗೋವಿಂದ ಅವರೇ. ಆದರೂ ನೀವು ಕರಿತಾ ಇದ್ದೀರಾ ಅಂತಂದಾಗ ಇಲ್ಲ ಅನ್ನೋಕ್ಕಾಗಲ್ಲ ಅಲ್ವಾ? ಓಕೆ, ಬರ್ತೀನಿ ಬಿಡಿ. ಏನಂತಮ್ಮ, ನಿಮ್ಮ ಯಜಮಾನ್ರು ಬಂದಿದ್ರಲ್ಲ? ಏನಿಲ್ಲ ಕಣೆ, ಮಧ್ಯಾಹ್ನ ಊಟಕ್ಕೆ ಬರ್ತೀರಾ ಜೊತೆಗೆ ಅಂತ ಕೇಳಿದ್ರು. ಅದಕ್ಕೆ ನೀನೇನು ಹೇಳ್ದಮ್ಮ, ಹೋಗ್ಬಾ. ನಾನು ಹೇಳೋದಿರ್ಲಿ, ನೀನು ನಮ್ಮ ಜೊತೆ ಊಟಕ್ಕೆ ಬರ್ತೀಯಾ? ನಾನು ಯಾಕಮ್ಮ ಶಿವಪೂಜೆಲಿ ಕಾಡಿ ಬಿಟ್ಟಂಗೆ? ನೀವು ಮದುವೆ ಆಗ್ತಾರೋ ಹೊಸ ಜೋಡಿ, ನಿಮ್ಮ ಮಧ್ಯೆ ಮಾತಾಡ್ಕೊಳಕ್ ಸಾವಿರಾರು ವಿಚಾರಗಳಿರ್ತವೆ. ನಾನು ಬಂದರೆ ಮಾತಾಡಕ್ ಸರಿ ಆಗಲ್ಲ. ಆಮೇಲೆ ಮದುವೆಗೆ ಇಪ್ಪತ್ತು ದಿವಸ ಅಷ್ಟೇ ಟೈಮ್ ಇರೋದು ಅಂತೀಯ. ಇವಾಗ ನೀವು ತುಂಬ ಟೈಮ್ ಸ್ಪೆಂಡ್ ಮಾಡಿದಷ್ಟು ನಿಮಗೆ ಒಳ್ಳೇದು. ಇವಾಗ ಇಬ್ರು ಜೊತೆಲಿ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಒಬ್ರಿಗೊಬ್ರದ್ದು ಅರ್ಥ ಮಾಡ್ಕೊಳ್ಳೋಕ್ಕೆ ಆ, ಅನುಕೂಲ ಆಗುತ್ತೆ ಅಲ್ವಾ? ಆಯ್ತು ಕಣೆ, ಸರಿ, ನೀನು ಹೇಳ್ದಂಗೆ ಆಗಲಿ.
ದೀಪ ಅವರೇ, ಊಟಕ್ಕೆ ಹೋಗೋಣ ಅಂತ ಹೇಳಿದ್ನಲ್ಲ, ಬರ್ತೀರಾ? ಹೊರಡೋಣ.
ಸರಿ, ಹೋಗೋಣ ನಡೀರಿ ಕಣೆ ಗೀತಾ. ಬಾಯ್, ಹುಷಾರಾಗಿ ಹೋಗಿ ಬನ್ನಿ.
ನಾನು ನಿಮ್ಮ ಫ್ರೆಂಡ್ನ ತಿನ್ಕೊಂಬಿಡಲ್ಲ ಕಣ್ರಿ ಗೀತಾ ಅವರೇ.
ಹಂಗೇನಿಲ್ಲ, ಸುಮ್ಮನೆ ಹೇಳ್ದೆ ಅಷ್ಟೇ.
ಈ ಚಿಕ್ಕ ಹೋಟ್ಲಿಗೆ ಕರ್ಕೊಂಬಂದಿನಿ ಅಂತ ಏನೋ ಅನ್ಕೋಬೇಡ್ರಿ ದೀಪ ಅವರೇ. ಇದು ತಾಲೂಕಲ್ವಾ, ಹಂಗಾಗಿ ಇದೇ ಹೋಟ್ಲು ಚೆನ್ನಾಗಿರೋದು ಇಲ್ಲಿ.
ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಾಗಿರೋದು. ಯಾವ ಹೋಟೆಲ್ ಆದ್ರೇನು, ಜೊತೆ ಕುತ್ಕೊಂಡು ಮಾತಾಡೋತಾನೆ ಮುಖ್ಯ.
ಓ, ಇದೆಲ್ಲ ಫುಲ್ ಕಾಸ್ಟ್ಲಿ ಇದೆ ಕಣ್ರಿ ದೀಪ ಅವರೇ. ನೀವೇ ಏನಾದರೂ ಆರ್ಡರ್ ಮಾಡಿಬಿಡಿ.
ಇಲ್ಲ, ಪರವಾಗಿಲ್ಲ, ನೀವೇ ಆರ್ಡರ್ ಮಾಡಿ.
ಇಲ್ಲ, ನೀವೇ ಆರ್ಡರ್ ಮಾಡಿ ದೀಪ, ನಿಮಗೇನು ಬೇಕು ಅಂತ ನನಗೇನು ಗೊತ್ತಾಗುತ್ತೆ?
ಪರವಾಗಿಲ್ಲ, ನೀವೇನು ಆರ್ಡರ್ ಮಾಡಿದ್ರು ತಿಂತೀನಿ ನಾನು.
Hello, excuse me sir. ಇಲ್ಲಿ ಸರ್, ಏನು ಬೇಕು? ಏನು ತೊಗೊಂಬರ್ಲಿ? ಒಂದು ಚಪಾತಿ ಊಟ ತೊಗೊಂಬನ್ನಿ, ಜೊತೆ ಒಂದು ಸ್ವೀಟ್ ಇರಲಿ ಹಂಗೆ, ice cream and juice. Okay sir. Chapati ಊಟ.
ನಾನು ಇಷ್ಟೊಂದೆಲ್ಲ ಊಟ ಮಾಡಲ್ಲ, ನೋಡಕ್ಕೆ ಮಾತ್ರ ಸ್ವಲ್ಪ ದಪ್ಪ ಇದ್ದೀನಿ ಅಷ್ಟೇ. ಆದರೆ ಊಟದ ವಿಷಯದಲ್ಲಿ ನಾನು ಕಮ್ಮಿನೇ ತಿನ್ನೋದು.
ಸ್ವಲ್ಪ ಊಟ ಮಾಡಿ ದೀಪ ಅವರೇ, ಏನೂ ಆಗಲ್ಲ.
ಸ್ವೀಟ್ ಎಲ್ಲ ತಿನ್ನೋದು ಬಿಟ್ಟಿದ್ದೀನಿ, ಏನೋ ನೀವು ತಿನ್ಸಿರಿ ಅಂದ್ಬಿಟ್ಟು ಎರಡು ಸ್ಪೂನ್ ತಿಂದೆ ಅಷ್ಟೇ ಐಸ್ ಕ್ರೀಮ್ನ.
ದೀಪ ಅವರೇ, ಇವತ್ತು ಸಂಜೆ ಮದುವೆ ಬಟ್ಟೆ ತೆಗಿಯಕ್ಕೆ ಹೋಗೋದಲ್ವಾ? ನಮ್ಮ ಅಪ್ಪ, ಅಮ್ಮ ಮತ್ತು ಅಕ್ಕ, ಭಾವ, ಮಕ್ಕಳು ಎಲ್ಲರೂ ಬರ್ತಾರೆ. ಅವರಿಗೆಲ್ಲ ಬಟ್ಟೆ ತೆಗಿಬೇಕು. ನಿಮ್ಮ ಕಡೆಯಲ್ಲಿ ಯಾರ್ಯಾರಿಗೆ ಬಟ್ಟೆ ತೆಗಿಬೇಕು?
ಮನೇಲಿರೋದೇ ನಾಲ್ಕು ಜನ, ಅಪ್ಪ, ಅಮ್ಮ, ನಾನು ಮತ್ತು ದೀಪ್ತಿ. ನಮ್ಮ ಇಷ್ಟು ಜನಕ್ಕೆ ಬಟ್ಟೆ ತೆಗೆದ್ರೆ ಮಾತ್ರ ಸಾಕು. ಬಂದು ಬಳಗ ಅಂತ ಎಷ್ಟು ಜನ ಬಟ್ಟೆ ತೆಗೆದ್ರು ಅಷ್ಟೇ ಅಲ್ವಾ ಗೋವಿಂದ ಅವರೇ? ಬಟ್ಟೆದು ಬಣ್ಣ ಮಾಸಕ್ಕಿಂತ ಮುಂಚೆನೇ ನಮ್ಮ ಬಂಧುಗಳು ಅವ್ರ ಬಣ್ಣನ ಬದಲಾಯಿಸ್ಬಿಡ್ತಾರಲ್ವಾ?
ಹಾಂ, ಹೌದು ಹೌದು. ನಮ್ಮೆಲ್ಲರಿಗೂ ನೀವೇ ಬಟ್ಟೆ ತೆಗಿತೀರಾ ದೀಪ ಅವರೇ, ಅಥವಾ ನಾವೇ ತೆಗಿಬೇಕಾ?
ಪರವಾಗಿಲ್ಲ ಗೋವಿಂದ ಅವರೇ, ಮದುವೆಗೆ ಎರಡು ಮನೆಯವ್ರಿಗೂ ಬಟ್ಟೆ ನಾವೇ ತೆಗಿತೀವಿ.
Sir, bill. ದೀಪ ಅವರೇ, ಇಲ್ಲಿ ನೋಡಿ ಎಷ್ಟೊಂದು ಬಿಲ್ ಆಗಿದೆ. ಬೇರೆ ಹೋಟ್ಲಿಗೆ ಹೋಗಿದ್ರೆ ಜ್ಯೂಸ್ಗೆಲ್ಲ ಕಡಿಮೆ ಇರೋದು, ಆದರೆ ಇಲ್ಲಿ ಡಬಲ್ ಬಿಲ್ ಹಾಕಿದ್ದಾರೆ.
ಹೌದಾ? ನನಗೆ ಅಷ್ಟೇನು ಗೊತ್ತಿಲ್ಲ, ಏಕೆ ಅಂದರೆ ನಾನು ಈ ರೀತಿ ಹೋಟೆಲ್ಗೆಲ್ಲ ಬಂದು ಊಟ ಮಾಡಲ್ಲ. ಓಕೆ ಬಿಡಿ, ಬಿಲ್ ನಾನೇ ಕೊಡ್ತೀನಿ, ತಗೊಳ್ಳಿ sir bill.
Thank you madam. Okay Deepa ಅವರೇ, ಬಾಯ್, ಸಂಜೆ ಸಿಗ್ತೀನಿ ತಗೊಳ್ಳಿ.
Okay okay bye. Deepa, ಏನು ಮೇಡಮ್ ಹಂಗೆ ಹೋಗ್ತಾ ಇದ್ರಾ? ನಮ್ಮನ್ನು ಮರ್ತೆ ಬಿಟ್ರಾ? ಏ ಹಂಗೇನಿಲ್ವೇ, ಹೋಟೆಲ್ಗೆ ಹೋಗಿದ್ವಿ, ಊಟ ಮಾಡ್ಕೊಂಡ್ವಿ. ಸೊ ಅಲ್ಲಿ ಬಿಲ್ ನಾನೇ ಕೊಟ್ಟೆ. ಹಂಗೆ ಆಟೋಗೆ ಬಂದು ಇಲ್ಲಿ ತನಕ ಡ್ರಾಪ್ ಮಾಡೋದ್ರು, ಆಟೋ ಚಾರ್ಜು ನಾನೇ ಕೊಟ್ಟೆ. ಏನು ಮಾತಾಡಿದ್ರಮ್ಮ ಫ್ಯೂಚರ್ ಬಗ್ಗೆ? ಹಂಗೇನು ಇಲ್ಲ ಕಣೆ, ಸಂಜೆ ಬಟ್ಟೆ ತೆಗಿಯೋಕೆ ಹೋಗ್ಬೇಕು, ಅದಕ್ಕೆ ಅವ್ರ ಮನೆಯವ್ರಿಗೂ ನಾವೇ ಬಟ್ಟೆ ತೆಗಿತೀವಾ ಇಲ್ಲ ನಮಗೂ ಅವರೇ ತೆಗಿತಾರ ಅಂತ ಸ್ವಲ್ಪ ಮಾತಾಡಿದ್ವಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಹಾಂ ಗೊತ್ತಾಗ್ತಿದೆ, ಹೋಗು ಹೋಗು, ನೀನೊಬ್ಳು.
ರೇವತಿ, ರೇವತಿ.
ಬಂದೆ. ಓ ನೀವಾ, ಬನ್ನಿ ಬನ್ನಿ.
ರೇವತಿ, ನಿಮ್ಮಮ್ಮ ಇಲ್ವಾ ಮನೇಲಿ?
ಇಲ್ಲ, ಅಮ್ಮ ದನಿಗಳ ಮನೆಗೆ ಹೋಗಿದ್ದಾರೆ ಕೆಲಸಕ್ಕೆ.
ಅದು ನಮ್ಮ ಮನೇಲಿ ಮದುವೆಗೆ ಒಪ್ಪಿಗೆ ಕೊಟ್ಟವ್ರೆ, ಅದನ್ನೇ ಹೇಳಕ್ಕೆ ಅಂತ ಬಂದೆ. ಆದರೆ ನೀವೇ ಹೇಳ್ದಂಗೆ ಸಿಂಪಲ್ಲಾಗಿ ಮದುವೆ ಆಗೋಣ ಅಂತ ಹೇಳವ್ರೆ. ಮುಂದಿನ ತಿಂಗಳು ನಮ್ಮ ಶಾಸಕರು ಸಾಮೂಹಿಕ ಮದುವೆ ನಡೆಸ್ತಾ ಇದ್ದಾರಲ್ವಾ, ಅದರಲ್ಲೇ ನಮ್ಮದು ಕೂಡ ಮದುವೆ ಆಗೋಣ. ನೀನೇನು ಬೇಜಾರು ಮಾಡ್ಕೊಬೇಡ ರೇವತಿ, ಮದುವೆ ಒಂದಾಗಲಿ, ಆಮೇಲೆ ನಾವು ಚೆನ್ನಾಗಿರ್ಬೋದು.
ಆಯಿತು ಸರಿ, ಇರಿ ನಾನೇ ಅಮ್ಮಂಗೆ ಫೋನ್ ಮಾಡಿ ಹೇಳ್ತೀನಿ ನೀವು ಬಂದಿದ್ದೀರಾ ಅಂತ. ಹಲೋ ಅಮ್ಮ, ಇಲ್ಲಿ ಕೃಷ್ಣ ಅವ್ರು ಬಂದಿದ್ದಾರೆ, ಏನೋ ವಿಚಾರ ಮಾತಾಡಬೇಕಿತ್ತಂತೆ, ಸ್ವಲ್ಪ ಬೇಗ ಬರ್ತೀರಾ?
ನೋಡ್ತಾ ಇರಿ ರೇವತಿ ವೆಡ್ಸ್ ಕೃಷ್ಣ, ನಾವು ಮದುವೆ ಆದಮೇಲೆ ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿರ್ತೀವಿ ಅಂತ. ನನ್ನ ರೇವತಿನ ರಾಣಿ ರಾಣಿ ಥರ ನೋಡ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯಸ್ ಕಾರ್ಟೂನ್ ವರ್ಲ್ಡ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಪ್ಲೀಸ್.